ಸಾವಿನ ನಂತರ ಆತ್ಮ ಏನಾಗುತ್ತದೆ? ಯಮಲೋಕ, ಪ್ರೇತಾತ್ಮಗಳ ರಹಸ್ಯ. ಮಾನವ ಜೀವನದ ಅತ್ಯಂತ ಅಸ್ಪಷ್ಟ ಮತ್ತು ಗಂಭೀರವಾದ ಪ್ರಶ್ನೆಗಳಲ್ಲಿ ಒಂದು ಎಂದರೆ ಸಾವಿನ ನಂತರ ಆತ್ಮಕ್ಕೆ ಏನಾಗುತ್ತದೆ? ಈ ಪ್ರಶ್ನೆಗೆ ಉತ್ತರಿಸಲು ಹಲವು ಧರ್ಮಗಳು, ಸಂಪ್ರದಾಯಗಳು, ಪುರಾಣಗಳು ಮತ್ತು ಆಧ್ಯಾತ್ಮಿಕತೆಯಲ್ಲಿನ ಭಿನ್ನ ದೃಷ್ಟಿಕೋನಗಳು ಇವೆ. ಭಾರತೀಯ ಪರಂಪರೆ, ವಿಶೇಷವಾಗಿ ಹಿಂದೂ ಧರ್ಮದ ಪ್ರಕಾರ, ಜೀವಾತ್ಮ ಅನಂತವಾದುದು ಮತ್ತು ಶರೀರದ ಮರಣದ ನಂತರವೂ ತನ್ನ ಯಾತ್ರೆಯನ್ನು ಮುಂದುವರಿಸುತ್ತಿದೆ. ಆತ್ಮ ಮತ್ತು ಶರೀರದ ಸಂಬಂಧ. ಹಿಂದೂ ತತ್ವಶಾಸ್ತ್ರದಲ್ಲಿ ಆತ್ಮವನ್ನು ಶಾಶ್ವತವಾದ, ನಾಶವಾಗದ ಚೈತನ್ಯ ರೂಪದ ಸತ್ವವಾಗಿ ಪರಿಗಣಿಸಲಾಗಿದೆ. ಶರೀರವೆಂದರೆ ಆತ್ಮವಾಸದ ತಾತ್ಕಾಲಿಕ ನಿವಾಸ. ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುವುದು, ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ನಾಯಂ ಭೂತ್ವಾ ಭವಿತ ವಾ ನ ಭೂಯೇ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ಭಗವದ್ಗೀತೆ ಎರಡು ಪಾಯಿಂಟ್ ಇಪ್ಪತ್ತು. ಅರ್ಥಾತ್ ಆತ್ಮ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ಅದು ನಿತ್ಯ, ಶಾಶ್ವತ ಮತ್ತು ನಾಶವಲ್ಲದದಾಗಿದೆ. ಶರೀರದ ಮರಣದಿಂದ ಆತ್ಮಕ್ಕೆ ಏನೂ ಆಗುವುದಿಲ್ಲ. ಸಾವಿನ ಕ್ಷಣ ಆತ್ಮದ ಹೊರಹೊಮ್ಮಿಕೆ. ಸಾವಿನ ಕ್ಷಣದಲ್ಲಿ ಜೀವಾತ್ಮ ಶರೀರವನ್ನು ತ್ಯಜಿಸಿ ಹೊರಬರುತ್ತದೆ. ಈ ಸಮಯದಲ್ಲಿ ಆತ್ಮ ತನ್ನ ಪೂರ್ವಕರ್ಮಗಳ ಪ್ಯಾಸ್ಟ್ ಕರ್ಮ ಆಧಾರದ ಮೇಲೆ ಮುಂದಿನ ಗತಿಯ ದಿಕ್ಕು ತೀರ್ಮಾನಿಸುತ್ತದೆ. ಆತ್ಮವೇನು ತಕ್ಷಣವೇ ಮರುಜನ್ಮ ಪಡೆಯಲ್ಲ, ಮೊದಲು ಅದು ಒಂದು ಮಧ್ಯದ ಹಂತದಲ್ಲಿ ಹೋಗುತ್ತದೆ. ಇದನ್ನು ಹಿಂದೂ ಪುರಾಣಗಳಲ್ಲಿ ಯಮಲೋಕ ಅಥವಾ ಪಿತರಲೋಕ ಎಂದು ಕರೆಯುತ್ತಾರೆ. ಯಮಲೋಕ ಆತ್ಮದ ತಾತ್ಕಾಲಿಕ ನಿಲ್ದಾಣ. ಯಮಲೋಕವು ಯಮಧರ್ಮರಾಜನ ಅಧೀನದಲ್ಲಿರುವ ಒಂದು ಅಧಿಭೌತಿಕ ಲೋಕ. ಇಲ್ಲಿ ಆತ್ಮ ತನ್ನ ಜೀವಿತಾವಧಿಯಲ್ಲಿ ಮಾಡಿದ ಪಾಪಪುಣ್ಯಗಳ ಲೆಕ್ಕಾಚಾರವನ್ನು ಎದುರಿಸುತ್ತದೆ. ಋಗ್ವೇದ ಮತ್ತು ಗರುಡ ಪುರಾಣಗಳ ಪ್ರಕಾರ ಆತ್ಮ ಯಮದೂತರ ಸಹಾಯದಿಂದ ಯಮಲೋಕಕ್ಕೆ ಸಾಗುತ್ತದೆ. ಇಲ್ಲಿನ ಮುಖ್ಯ ಅಂಶಗಳು: ಚಿತ್ತಗುಹೆ, ಆತ್ಮವು ತನ್ನ ಜೀವನದ ಎಲ್ಲಾ ಸಂಸ್ಕಾರಗಳನ್ನು ಪುನಃ ಅನುಭವಿಸುತ್ತದೆ. ಚಿತ್ತದ ತಾಕತ್ತು, ಆತ್ಮ ತಾನು ಮಾಡಿದ ಕ್ರಿಯೆಗಳನ್ನು ಅನುಭವಿಸಲು ಬದ್ಧವಾಗಿರುತ್ತದೆ. ನ್ಯಾಯದ ಮಾಪಕ, ಯಮನು ಆತ್ಮದ ಮೇಲೆ ನ್ಯಾಯ ಮಾಡುತ್ತಾನೆ ಮತ್ತು ನಂತರದ ಮುಂದಿನ ಜನ್ಮವನ್ನು ತೀರ್ಮಾನಿಸುತ್ತಾನೆ. ಪ್ರೇತಾತ್ಮ, ಬದ್ಧ ಆತ್ಮಗಳ ಸ್ಥಿತಿ. ಯಾರು ಅಕಾಲ ಮರಣ ಹೊಂದುತ್ತಾರೆ ಅಥವಾ ತೀವ್ರ ಆಸೆ, ಕ್ರೋಧ, ದ್ವೇಷ ಅಥವಾ ಅಟ್ಯಾಚ್ಮೆಂಟ್ಸ್ ಇಂದ ಮರಣ ಹೊಂದುತ್ತಾರೆ, ಅವರು ಕೆಲವೊಮ್ಮೆ ಪ್ರೇತಾತ್ಮಗಳಾಗಿ ಭೂಮಿಯ ಮೇಲೆಯೇ ಅಲೆದಾಡುತ್ತಾರೆ. ಇವುಗಳನ್ನು ಅಪೂರ್ಣ ಚೇತನ ಆತ್ಮಗಳು ಎಂದು ವಿವರಿಸಬಹುದು. ಗರುಡ ಪುರಾಣದಲ್ಲಿ ಪ್ರೇತಯಾತ್ರೆಯ ಕುರಿತಾಗಿ ವಿಶದವಾಗಿ ವಿವರಿಸಲಾಗಿದೆ. ಪಿತೃಕರ್ಮ ಅಥವಾ ಶ್ರಾದ್ದಕರ್ಮಗಳು ಸರಿಯಾಗಿ ನಡೆದಿಲ್ಲದಿದ್ದರೆ ಆತ್ಮ ಪ್ರೇತರೂಪದಲ್ಲಿ ಭೂಲೋಕದಲ್ಲಿ ಉಳಿಯಬಹುದು. ಇವು ಕೆಲವೊಮ್ಮೆ ವ್ಯಕ್ತಿಗಳಿಗೆ ದುಃಸ್ವಪ್ನ, ಅನಾರೋಗ್ಯ ಅಥವಾ ಅಶಾಂತಿ ಉಂಟು ಮಾಡಬಹುದು ಎಂಬ ನಂಬಿಕೆಯಿದೆ. ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಆತ್ಮದ ಮುಕ್ತಿಗಾಗಿ ವಿಧಿಗಳು. ಪ್ರೇತಯಾತ್ರೆಯ ನಂತರ ಆತ್ಮವನ್ನು ಪಿತರಲೋಕಕ್ಕೆ ಸಾಗಿಸಲು ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಪ್ರಮುಖ ವಿಧಾನಗಳಾಗಿವೆ. ಇವು ಗಂಗಾ ನದಿಯ ತೀರದಲ್ಲಿ ಅಥವಾ ಗಯಾ ಕ್ಷೇತ್ರದಲ್ಲಿ ನೆರವೇರಿಸಿದರೆ ಉತ್ತಮ ಫಲ ದತ್ತಿರುತ್ತದೆ ಎನ್ನಲಾಗುತ್ತದೆ. ಶ್ರಾದ್ದ ಪಿತೃಗಳಿಗೆ ಆಹಾರ ಸಮರ್ಪಿಸುವ ಕ್ರಿಯೆ. ತರ್ಪಣ ಜಲ ಅರ್ಪಣೆ ಮೂಲಕ ಆತ್ಮಕ್ಕೆ ತೃಪ್ತಿ ನೀಡುವುದು.
ಪಿಂಡದಾನ ಪಿತೃಗಳ ಪುನರ್ಜನ್ಮವನ್ನು ಸರಳಗೊಳಿಸಲು ನೆರವಾಗುವ ವಿಧಿ. ಪುನರ್ಜನ್ಮ ಆತ್ಮದ ಮುಂದಿನ ಯಾತ್ರೆ. ಯಮಲೋಕದಿಂದ ಆತ್ಮ ಪುನರ್ಜನ್ಮ ಪಡೆಯುತ್ತದೆ. ಇದು ಆತ್ಮದ ಪೂರ್ವ ಕರ್ಮಗಳ ಆಧಾರದ ಮೇಲೆ ಮನುಷ್ಯ, ಪ್ರಾಣಿ ಅಥವಾ ದೇವಯೋನಿಗಳಲ್ಲಿ ಜನ್ಮ ಪಡೆಯಬಹುದು. ಸಂಸ್ಕೃತದಲ್ಲಿ ಹೇಳುವಂತೆ ಯಥಾ ಕರ್ಮ ಯಥಾ ಶ್ರುತಂ. ಅಂದರೆ ನೀವು ಏನು ಮಾಡಿದಿರಿ ಮತ್ತು ಯಾವ ಮಟ್ಟದ ಆಧ್ಯಾತ್ಮಿಕ ಜ್ಞಾನ ಹೊಂದಿದ್ದಿರಿ ಎಂಬುದರ ಆಧಾರವಾಗಿ ನಿಮ್ಮ ಮುಂದಿನ ಜನ್ಮ ನಿರ್ಧಾರವಾಗುತ್ತದೆ.